ದಲಿತ ಮುಖಂಡ ಪಿವಿ ವೆಂಕಟರವಣಪ್ಪ ರವರ 2ನೇ ವರ್ಷದ ಪುಣ್ಯತಿಥಿ. ಅಂಗನವಾಡಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ ವಿತರಣೆ. ಚಿಂತಾಮಣಿ ದಲಿತ ಮುಖಂಡ ಹಾಗೂ ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ಹೋರಾಟ ಸಂಘಟನೆಯ ಮುಖಂಡರಾದ ಪಿವಿ ವೆಂಕಟರವಣಪ್ಪ ರವರ 2ನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ರಾಮಪ್ಪ ರವರ ನೇತೃತ್ವದಲ್ಲಿ ನಗರದ ಶ್ರೀರಾಮ ನಗರದಲ್ಲಿರುವ ಅಂಗನವಾಡಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಪಿವಿ ವೆಂಕಟರವಣಪ್ಪ ರವರ ಸಮಾಧಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಂಗನವಾಡಿ ಶಾಲಾ ಮಕ್ಕಳಿಗೆ ಪೆನ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದ ನಂತರ ಮಾತನಾಡಿದ ಎಂವಿ ರಾಮಪ್ಪನವರು, ಪಿವಿ ವೆಂಕಟರವಣಪ್ಪನವರು ಹಲವು ದಲಿತಪರ ಹೋರಾಟಗಳು ಮಾಡಿದ್ದು ಅವರ ಹಾದಿಯಲ್ಲಿ ನಾವು ನಡೆದುಕೊಂಡು ಹೋಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಪಿವಿ ನರಸಿಂಹಯ್ಯ, ಜಿಲ್ಲಾಧ್ಯಕ್ಷರಾದ ಸುರೇಶ್, ರಾಜ್ಯ ಮಹಿಳಾ ಅಧ್ಯಕ್ಷರಾದ ಧನಲಕ್ಷ್ಮಿ, ಪಿವಿ ಮಂಜುನಾಥ್, ಪಿವಿ ರವಿ, ಆನೂರು ನಾರಾಯಣಸ್ವಾಮಿ, ಮಾಡಿಕೆರೆ ನಾರಾಯಣಸ್ವಾಮಿ ಸೇರಿದಂತೆ ಅಂಗನವಾಡಿ ಶಾಲೆಯ ಶಿಕ್ಷಕರು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
RK news, Imran Khan, Chintamani.
ముందు చూడక నువ్వు.
ಹೋಗ್ರಿ ಮನೆಗೆ ಎಲ್ಲರೂ.
ಈ ದಿನ ಏನು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಹೋರಾಟ ಸಮಿತಿಯ ಏನು ದಿವಂಗತ ಪಿ ವಿ ವೆಂಕಟರಮಣಪ್ಪನವರ 2ನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮವನ್ನು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮಾದಿಗ ದಂಡೋರ ಮತ್ತು ಕುಟುಂಬದ ಸಮೇತ ಇವತ್ತು ಅವರ ಜ್ಞಾಪಕಾರ್ಥಕವಾಗಿ ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಪೆನ್ನು ಮತ್ತು ಬುಕ್ಕುಗಳನ್ನು ಕೊಟ್ಟು ಅವರ ವಿತರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಒಂದು ಹಾದಿಯಲ್ಲಿ ಎಲ್ಲರೂ ನಡ್ಕೊಂಡು ಹೋಗಲಿ ಅಂತೇಳ್ಬಿಟ್ಟು ಹಾರೈಸುತ್ತಾ ಅವ್ರ ಕುಟುಂಬ ಸಮೇತ ದೇವರು ಒಳ್ಳೆಯ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರನ್ನ ದೇವರಲ್ಲಿ ಮನವಿ ಮಾಡ್ತಾಯಿದ್ದೀವಿ.